ನಮಸ್ಕಾರ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಮತ್ತು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡೋಣ. ಅದೇ ಮಾನವ ಹಕ್ಕುಗಳು. ಅಂದ ಹಾಗೆ ಇದು ಬರೀ ಪರೀಕ್ಷೆಯಲ್ಲಿ ಮಾರ್ಕ್ಸ್ ತಗೊಳ್ಳೋಕೆ ಮಾತ್ರ ಅಲ್ಲ, ನಮ್ಮ ಜೀವನ ಪೂರ್ತಿ ನಮ್ಗೆ ಬೇಕಾಗುವ ಒಂದು ಜ್ಞಾನ. ಯಾಕಂದ್ರೆ ಪ್ರತಿಯೊಬ್ಬರೂ ಗೌರವದಿಂದ ಬದುಕೋಕೆ ಇದೇ ಅಲ್ವಾ ಬೇಸ್? ಸರಿ, ಶುರು ಮಾಡೋಣವಾ? ಸರಿ, ಪಾಠ ಶುರು ಮಾಡೋಕ್ ಮುಂಚೆ ನಿಂಗೊಂದು ಪ್ರಶ್ನೆ. ನಿಮಗೆ ನಿಮ್ಮ ಹಕ್ಕುಗಳು ಯಾವುದು ಅಂತ ಗೊತ್ತಾ? ಒಂದ್ಸಲ ಯೋಚನೆ ಮಾಡಿ. ನಾವು ಹುಟ್ಟಿದ ತಕ್ಷಣನೇ ನಮಗೆ ಕೆಲವು ಪವರ್ಸ್ ಅಂದ್ರೆ ಹಕ್ಕುಗಳು ಸಿಗುತ್ತೆ ಅನ್ನೋ ವಿಷಯ ನಿಮ್ಗೆ ಗೊತ್ತಿತ್ತಾ? ಹೌದು. ಹಾಗಿದ್ರೆ ಆ ಹಕ್ಕುಗಳು ಯಾವುವು? ಅವು ನಮ್ಮನ್ನ ಹೇಗೆ ಪ್ರೊಟೆಕ್ಟ್ ಮಾಡ್ತವೆ? ಬನ್ನಿ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾ ಈ ಚಾಪ್ಟರ್ ಒಳಗೆ ಹೋಗೋಣ. ಓಕೆ, ಇವತ್ತು ನಾವು ಏನೆಲ್ಲ ಕಲಿಯುತ್ತೇವೆ ಅಂತ ಒಂದು ಸಣ್ಣ ನೋಟ ನೋಡೋಣ. ಫಸ್ಟ್, ಮಾನವ ಹಕ್ಕುಗಳು ಅಂದ್ರೇನು ಅಂತ ತಿಳ್ಕೊಳ್ತೇವೆ. ಆಮೇಲೆ ಅವುಗಳ ಹಿಸ್ಟ್ರಿ ಏನು, ನಮ್ಮ ಭಾರತದ ಸಂವಿಧಾನದಲ್ಲಿ ಈ ಹಕ್ಕುಗಳ ಬಗ್ಗೆ ಏನ್ ಹೇಳಿದ್ದಾರೆ ಅಂತ ನೋಡ್ತೇವೆ. ಆಮೇಲೆ ಸ್ಪೆಷಲ್ ಆಗಿ ಮಕ್ಕಳ ಹಕ್ಕುಗಳ ಬಗ್ಗೆ, ಹಾಗೇನೆ ನಮ್ಮ ಈ ಹಕ್ಕುಗಳನ್ನ ಯಾರು ಕಾಪಾಡ್ತಾರೆ ಅನ್ನೋದ್ರ ಬಗ್ಗೆನೂ ಮಾತಾಡೋಣ. ಸರಿ, ಹಾಗಾದ್ರೆ ನಮ್ಮ ಮೊದಲನೇ ಟಾಪಿಕ್ ಶುರು ಮಾಡೋಣ. ಮಾನವ ಹಕ್ಕುಗಳು ಅಂದ್ರೆ ಏನು? ಈ ಪದದ ಅರ್ಥ ಏನು ಅಂತ ಮೊದಲು ತಿಳ್ಕೊಳ್ಳೋಣ. ನೋಡಿ, ಇದನ್ನ ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ತಲೆ ಎತ್ತಿ ಗೌರವದಿಂದ ಬದುಕೋಕೆ ಮತ್ತು ಅವರಲ್ಲಿರೋ ಟ್ಯಾಲೆಂಟನ್ನ ಪೂರ್ತಿಯಾಗಿ ಬೆಳೆಸ್ಕೊಳ್ಳೋಕೆ ಬೇಕಾಗಿರೋ ಅವಕಾಶಗಳೇ ಮಾನವ ಹಕ್ಕುಗಳು. ಇದು ಆಟದ ಮೈದಾನದಲ್ಲಿ ಎಲ್ಲರಿಗೂ ಆಡೋಕೆ ಸಮಾನ ಅವಕಾಶ ಇರುತ್ತಲ್ಲ, ಹಾಗೆ. ಶ್ರೀಮಂತ, ಬಡವ, ಗಂಡು, ಹೆಣ್ಣು, ಯಾವುದೇ ಜಾತಿ, ಧರ್ಮ, ಈ ಯಾವ ಭೇದಭಾವನೂ ಇಲ್ದೆ ಜಗತ್ತಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬರಿಗೂ ಈ ಹಕ್ಕುಗಳು ಸಿಗುತ್ತೆ. ಈ ಹಕ್ಕುಗಳಿಗೆ ಕೆಲವು ಬೇಸಿಕ್ ಪ್ರಿನ್ಸಿಪಲ್ಸ್ ಇವೆ. ಏನಪ್ಪಾ ಅಂದ್ರೆ, ಮೊದಲನೇದು, ನಾವೆಲ್ಲರೂ ಹುಟ್ಟಿನಿಂದಲೇ ಫ್ರೀ ಮತ್ತು ಈಕ್ವಲ್, ಯಾರೋ ಮೇಲೆ ಯಾರೂ ಕೀಳು ಇಲ್ಲ. ಎರಡನೇದು, ಈ ಹಕ್ಕುಗಳು ತಾರತಮ್ಯ ಮಾಡೋದಿಲ್ಲ. ಅಂದ್ರೆ ನಮ್ಮ ಸ್ಕಿನ್ ಕಲರ್, ನಾವು ಮಾತಾಡೋ ಭಾಷೆ, ನಮ್ಮ ಧರ್ಮ, ಇದ್ಯಾವೊಂದು ನೋಡಿ ಈ ಹಕ್ಕುಗಳು ಸಿಗಲ್ಲ, ಎಲ್ಲರಿಗೂ ಒಂದೇ ರೀತಿ ಅಪ್ಲೈ ಆಗುತ್ತೆ. ಮೂರನೇದು, ಇದೇ ಕಾರಣಕ್ಕೆ ನಾವೆಲ್ಲರೂ ಸಹೋದರರ ಹಾಗೆ ಅಂದ್ರೆ ಫ್ರೆಂಡ್ಸ್ ತರ ಇರಬೇಕು ಅಂತ ಇದು ಹೇಳುತ್ತೆ. ಮತ್ತು ಬಹಳ ಮುಖ್ಯವಾಗಿ, ಯಾರನ್ನು ಗುಲಾಮರನ್ನಾಗಿ ಮಾಡೋ ಹಾಗಿಲ್ಲ ಅಥವಾ ಚಿತ್ರಹಿಂಸೆ ಕೊಡೋ ಹಾಗಿಲ್ಲ. ಇವೆಲ್ಲ ಇದರ ಮೂಲಭೂತ ತತ್ವಗಳು. ಹಾಗಿದ್ರೆ ಈ ಹಕ್ಕುಗಳೆಲ್ಲ ನಮ್ಗೆ ಸುಲಭವಾಗಿ ಸಿಕ್ಬಿಡ್ತಾ? ಇಲ್ಲವೇ ಇಲ್ಲ. ಇವು ನಮ್ಗೆ ಸಿಗೋಕೆ ನೂರಾರು ವರ್ಷಗಳೇ ಹಿಡಿದಿದೆ, ದೊಡ್ಡ ಹೋರಾಟವೇ ನಡೆದಿದೆ. ಬನ್ನಿ, ಆ ಇಂಟ್ರೆಸ್ಟಿಂಗ್ ಹಿಸ್ಟ್ರಿನ ಸ್ವಲ್ಪ ನೋಡೋಣ. ನೋಡಿ, ಈ ಹಕ್ಕುಗಳ ಜರ್ನಿ ಎಷ್ಟು ಹಳೇದು ಅಂತ. ಸುಮಾರು ಎಂಟು ನೂರು ವರ್ಷಗಳ ಹಿಂದೆ, ಅಂದ್ರೆ ಹನ್ನೆರಡು ನೂರ ಹದಿನೈದರಲ್ಲಿ ಇಂಗ್ಲೆಂಡ್ನ ಮ್ಯಾಗ್ನಾ ಕಾರ್ಟಾದಿಂದ ಇದು ಶುರುವಾಗುತ್ತೆ. ಆಗ ಮೊದಲ ಬಾರಿಗೆ ರಾಜ ಕೂಡ ಕಾನೂನಿಗಿಂತ ದೊಡ್ಡವನಲ್ಲ ಅಂತ ಹೇಳಿದ್ರು.
ಆಮೇಲೆ ಹದಿನಾರುನೂರ ಎಂಬತ್ತೊಂಬತ್ತರಲ್ಲಿ ಇಂಗ್ಲಿಷ್ ಬಿಲ್ ಆಫ್ ರೈಟ್ಸ್ ಈ ಹಕ್ಕುಗಳಿಗೆ ಒಂದು ಕಾನೂನಿನ ರಕ್ಷಣೆ ಕೊಡ್ತು. ಅದಾದ್ಮೇಲೆ ಹದಿನೇಳುನೂರ ಎಂಬತ್ತೊಂಬತ್ತರ ಫ್ರೆಂಚ್ ರೆವಲ್ಯೂಷನ್ ಸ್ವಾತಂತ್ರ್ಯ, ಆಸ್ತಿ, ಭದ್ರತೆ ಇವೆಲ್ಲ ಮನುಷ್ಯನಿಗೆ ಹುಟ್ಟಿನಿಂದಲೇ ಬಂದಿರೋ ಹಕ್ಕುಗಳು ಅಂತ ಘೋಷಿಸಿತು. ಫೈನಲಿ ಎರಡನೇ ಮಹಾಯುದ್ಧದ ನಂತರ ಹತ್ತೊಂಬತ್ನೂರ ನಲವತ್ತೆಂಟರಲ್ಲಿ ವಿಶ್ವಸಂಸ್ಥೆ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯನ್ನ ಹೊರಡಿಸಿತು. ಇದು ಇವತ್ತು ಜಗತ್ತಿನ ಎಲ್ಲಾ ದೇಶಗಳಿಗೆ ಒಂದು ಗೈಡ್ಲೈನ್ ಇದ್ದಾಗೆ. ಸೊ ಈ ಒಂದೊಂದು ಸ್ಟೆಪ್ ಕೂಡ ನಮ್ಮ ಹಕ್ಕುಗಳನ್ನ ಗಟ್ಟಿಗೊಳಿಸೋಕೆ ಸಹಾಯ ಮಾಡಿದೆ. ಸರಿ, ಇದು ಇಡೀ ಪ್ರಪಂಚದ ಕಥೆ ಆಯ್ತು. ಹಾಗಾದ್ರೆ ನಮ್ಮ ದೇಶದಲ್ಲಿ ಏನ್ ಪರಿಸ್ಥಿತಿ? ಈ ಗ್ಲೋಬಲ್ ಐಡಿಯಾಸ್ ನಮ್ಮ ಭಾರತದ ಸಂವಿಧಾನಕ್ಕೆ ಹೇಗೆ ಬಂತು ಅಂತ ಈಗ ನೋಡೋಣ. ನೋಡಿ, ನಮ್ಮ ಸಂವಿಧಾನವನ್ನ ಬರೆದಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಂತ ಮಹಾನ್ ನಾಯಕರು ವಿಶ್ವಸಂಸ್ಥೆ ಹೇಳಿದ ಆ ಎಲ್ಲ ಒಳ್ಳೆಯ ವಿಚಾರಗಳನ್ನ ನಮ್ಮ ಸಂವಿಧಾನದ ಹೃದಯ ಭಾಗದಲ್ಲೇ ಸೇರಿಸಿದ್ರು. ಅದಕ್ಕೆ ನಮ್ಮ ಸಂವಿಧಾನದ ಪ್ರಸ್ತಾವನೆ ಅಂದ್ರೆ ಪ್ರಿಯಾಂಬಲ್ ಮತ್ತೆ ನಮ್ಮ ಫಂಡಮೆಂಟಲ್ ರೈಟ್ಸ್ ಇದೆಯಲ್ಲ, ಅಲ್ಲೆಲ್ಲ ಈ ಮಾನವ ಹಕ್ಕುಗಳ ಪ್ರಭಾವವನ್ನ ನಾವು ಕ್ಲಿಯರ್ ಆಗಿ ನೋಡಬಹುದು. ನಮ್ಮ ಸಂವಿಧಾನ ನಮಗೆ ಕೊಟ್ಟಿರೋ ಒಂದು ಸೂಪರ್ ಪವರ್ ಶೀಲ್ಡ್ ಅಂದ್ರೆ ಅದು ನಮ್ಮ ಮೂಲಭೂತ ಹಕ್ಕುಗಳು. ಮುಖ್ಯವಾಗಿ ಆರು ಹಕ್ಕುಗಳಿವೆ. ಉದಾಹರಣೆಗೆ ಸಮಾನತೆಯ ಹಕ್ಕು, ಅಂದ್ರೆ ಕಾನೂನಿನ ಮುಂದೆ ಎಲ್ಲರೂ ಸೇಮ್. ಸ್ವಾತಂತ್ರ್ಯದ ಹಕ್ಕು ಅಂದ್ರೆ ನಮ್ಗೆ ಇಷ್ಟ ಬಂದ ಹಾಗೆ ಮಾತಾಡೋಕೆ, ಓಡಾಡೋಕೆ ಸ್ವಾತಂತ್ರ್ಯ ಇದೆ. ಶೋಷಣೆ ವಿರುದ್ಧದ ಹಕ್ಕು ಅಂದ್ರೆ ಯಾರೂ ನಮ್ಮನ್ನ ಎಕ್ಸ್ಪ್ಲಾಯ್ಟ್ ಮಾಡೋ ಹಾಗಿಲ್ಲ. ಹೀಗೆ ಪ್ರತಿಯೊಂದು ಹಕ್ಕು ಕೂಡ ನಮ್ಮ ಡೆಮಾಕ್ರಸಿಯನ್ನ ಸ್ಟ್ರಾಂಗ್ ಮಾಡುತ್ತೆ. ಇಲ್ಲಿ ಒಂದು ಸಣ್ಣ ಕನ್ಫ್ಯೂಷನ್ ಆಗ್ಬೋದು, ಮಾನವ ಹಕ್ಕುಗಳು ಮತ್ತೆ ಮೂಲಭೂತ ಹಕ್ಕುಗಳು ಎರಡೂ ಒಂದೇನಾ ಅಂತ. ಅಲ್ಲ, ಒಂದು ಸಣ್ಣ ವ್ಯತ್ಯಾಸ ಇದೆ. ಮಾನವ ಹಕ್ಕುಗಳು ಅನ್ನೋದು ಒಂದು ದೊಡ್ಡ ಐಡಿಯಾ, ಇಡೀ ಜಗತ್ತಿಗೆ ಸಂಬಂಧಿಸಿದ್ದು. ಆದ್ರೆ ಮೂಲಭೂತ ಹಕ್ಕುಗಳು ಅನ್ನೋದು ನಮ್ಮ ಭಾರತದ ಸಂವಿಧಾನ ನಮಗೆ ಸ್ಪೆಷಲ್ ಆಗಿ ಗ್ಯಾರಂಟಿ ಕೊಟ್ಟಿರೋ ಹಕ್ಕುಗಳು. ಇದರ ಸ್ಪೆಷಾಲಿಟಿ ಏನು ಅಂದ್ರೆ, ಯಾರಾದ್ರೂ ನಮ್ಮ ಮೂಲಭೂತ ಹಕ್ಕುಗಳನ್ನ ಕಸಿದುಕೊಂಡ್ರೆ ನಾವು ನೇರವಾಗಿ ಕೋರ್ಟ್ಗೆ ಹೋಗಿ ಪ್ರಶ್ನೆ ಮಾಡಬಹುದು. ಇದು ಲೀಗಲಿ ಎನ್ಫೋರ್ಸಬಲ್. ಅರ್ಥ ಆಯ್ತಲ್ವಾ? ಈಗ ಬರೋದು ಸ್ಪೆಷಲಿ ನಿಮಗೋಸ್ಕರ ಇರೋ ಒಂದು ತುಂಬಾ ಇಂಪಾರ್ಟೆಂಟ್ ಹಕ್ಕು, ಅದೇ ರೈಟ್ ಟು ಎಜುಕೇಷನ್, ಅಂದ್ರೆ ಶಿಕ್ಷಣದ ಹಕ್ಕು. ಇದನ್ನ ಎರಡ್ ಸಾವಿರದ ಎರಡರಲ್ಲಿ ನಮ್ಮ ಸಂವಿಧಾನಕ್ಕೆ ಸೇರ್ಸಲಾಯಿತು. ಇದರ ಪ್ರಕಾರ ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಪ್ರತಿಯೊಂದು ಮಗುವಿಗೂ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಸಿಗ್ಲೇಬೇಕು. ಅಂದ್ರೆ ಸ್ಕೂಲಿಗೆ ಬಂದು ಕಲಿಯೋದು ನಿಮ್ಮ ಹಕ್ಕು, ಯಾರೂ ಕೂಡ ಅದನ್ನ ತಪ್ಪಿಸೋ ಹಾಗಿಲ್ಲ. ಸರಿ, ಶಿಕ್ಷಣದ ಹಕ್ಕಿನ ಬಗ್ಗೆ ಮಾತಾಡಿದ್ವಿ. ಈಗ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ಮಕ್ಕಳ ಹಕ್ಕುಗಳ ರಕ್ಷಣೆ ಬಗ್ಗೆ ನೋಡೋಣ. ಯಾಕಂದ್ರೆ ದೊಡ್ಡವರಿಗಿಂತ ಮಕ್ಕಳಿಗೆ ಹೆಚ್ಚಿನ ಕೇರ್ ಮತ್ತು ಪ್ರೊಟೆಕ್ಷನ್ ಬೇಕಲ್ವಾ? ಅದಕ್ಕೆ ನಮ್ಮ ಕಾನೂನಿನಲ್ಲಿ ನಿಮಗೋಸ್ಕರ ಸ್ಪೆಷಲ್ ರೂಲ್ಸ್ ಇವೆ. ಪ್ರತಿಯೊಂದು ಮಗುವಿಗೂ ತನ್ನ ಬಾಲ್ಯವನ್ನ ಎಂಜಾಯ್ ಮಾಡೋ ಹಕ್ಕಿದೆ. ಅಂದ್ರೆ ಆಟ ಆಡೋದು, ಶಾಲೆಗೆ ಹೋಗೋದು, ಅಪ್ಪ ಅಮ್ಮನ ಜೊತೆ ಖುಷಿಯಾಗಿರೋದು, ಇವೆಲ್ಲ ನಿಮ್ಮ ಹಕ್ಕುಗಳು. ಒಳ್ಳೆಯ ಊಟ, ಆರೋಗ್ಯ, ರಕ್ಷಣೆ, ಶಿಕ್ಷಣ ಇದೆಲ್ಲವನ್ನೂ ಪಡೆಯೋದು ಪ್ರತಿಯೊಂದು ಮಗುವಿನ ಅಧಿಕಾರ. ಮಕ್ಕಳ ಕೆಲ್ಸ ಆಟ ಆಡೋದು, ಕಲಿಯೋದು, ದುಡಿಯೋದಲ್ಲ.
ಈ ನಂಬರ್ ನೋಡಿ, ಹದಿನಾಲ್ಕು. ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಯಾಕೆಂದ್ರೆ ನಮ್ಮ ದೇಶದ ಬಾಲಕಾರ್ಮಿಕ ನಿಷೇಧ ಕಾಯ್ದೆ ಪ್ರಕಾರ ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನ ಯಾವುದೇ ಕೆಲಸಕ್ಕೆ ಇಟ್ಕೊಳ್ಳೋದು ಕಾನೂನ್ಬಾಹಿರ ಮತ್ತು ಶಿಕ್ಷಾರ್ಹ ಅಪರಾಧ. ಇದು ಅವರ ಬಾಲ್ಯವನ್ನ, ಅವರ ಶಿಕ್ಷಣದ ಹಕ್ಕನ್ನ ಕಸಿದುಕೊಂಡ ಹಾಗೆ. ಅದರಲ್ಲೂ ಕೆಲವು ಅಪಾಯಕಾರಿ ಕೆಲಸಗಳಲ್ಲಿ ಮಕ್ಕಳನ್ನ ದುಡಿಸ್ಕೊಳ್ಳೋದು ಕಂಪ್ಲೀಟ್ ಆಗಿ ಬ್ಯಾನ್ ಆಗಿದೆ. ಉದಾಹರಣೆಗೆ ರೈಲ್ವೆ ಕೆಲಸ, ಗ್ಯಾರೇಜ್ಗಳಲ್ಲಿ, ಗಣಿಗಳಲ್ಲಿ, ಪಟಾಕಿ ಅಥವಾ ಸಿಮೆಂಟ್ ಫ್ಯಾಕ್ಟರಿಗಳಲ್ಲಿ, ಹೋಟೆಲ್ಗಳಲ್ಲಿ, ಈ ಥರದ ಜಾಗಗಳಲ್ಲಿ ಮಕ್ಕಳನ್ನ ಕೆಲ್ಸಕ್ಕಿಟ್ಕೊಳ್ಳೋಕೆ ಕಾನೂನಲ್ಲಿ ಅವಕಾಶವೇ ಇಲ್ಲ. ಇದು ಮಕ್ಕಳ ಸೇಫ್ಟಿಗಾಗಿ ಮಾಡಿರೋ ತುಂಬಾನೇ ಮುಖ್ಯವಾದ ರೂಲ್. ಓಕೆ, ನಮ್ಗೆ ಇಷ್ಟೆಲ್ಲ ಹಕ್ಕುಗಳಿವೆ, ಅದನ್ನ ಪ್ರೊಟೆಕ್ಟ್ ಮಾಡೋಕೆ ಕಾನೂನಿದೆ, ಎಲ್ಲ ಸರಿ. ಆದ್ರೆ ಒಂದ್ ವೇಳೆ ನಮ್ಮ ಹಕ್ಕುಗಳಿಗೆ ಯಾರಾದ್ರೂ ತೊಂದ್ರೆ ಮಾಡಿದ್ರೆ ನಾವು ಎಲ್ಲಿಗೆ ಹೋಗ್ಬೇಕು? ಯಾರ್ ನಮ್ನ ಕಾಪಾಡ್ತಾರೆ? ಈ ಪ್ರಶ್ನೆಗೆ ಉತ್ತರನೇ ನಮ್ಮ ಮುಂದಿನ ಟಾಪಿಕ್. ನೋಡಿ, ನಮ್ಮ ಹಕ್ಕುಗಳನ್ನ ಕಾಪಾಡೋಕೆ ಅಂತಾನೇ ನಮ್ಮ ದೇಶದಲ್ಲಿ ಸ್ಪೆಷಲ್ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಅವೇ ಮಾನವ ಹಕ್ಕುಗಳ ಆಯೋಗಗಳು. ಇವು ನಮ್ಮ ರೈಟ್ಸ್ನ ಗಾರ್ಡಿಯನ್ಸ್ ಇದ್ದಾಗೆ. ನಮ್ಮ ಹಕ್ಕುಗಳಿಗೆ ಧಕ್ಕೆಯಾದಾಗ, ನಮಗೆ ಅನ್ಯಾಯವಾದಾಗ ನಾವಿವರ ಮೊರೆ ಹೋಗಬಹುದು. ಈ ಆಯೋಗಗಳು ಎರಡು ಲೆವೆಲಲ್ಲಿ ಕೆಲಸ ಮಾಡ್ತವೆ. ಒಂದು ನ್ಯಾಷನಲ್ ಲೆವೆಲ್, ಅಂದ್ರೆ ಇಡೀ ದೇಶಕ್ಕೆ ಒಂದೇ ಇರೋ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ. ಇದನ್ನ ನೈನ್ಟೀನ್ ನೈಂಟಿ ತ್ರೀಯಲ್ಲಿ ಸ್ಥಾಪಿಸಲಾಯಿತು. ಇದರ ಅಧ್ಯಕ್ಷರನ್ನ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಇನ್ನೊಂದು ಸ್ಟೇಟ್ ಲೆವೆಲ್, ಅಂದ್ರೆ ಪ್ರತಿ ರಾಜ್ಯಕ್ಕೂ ಇರೋ ರಾಜ್ಯ ಮಾನವ ಹಕ್ಕುಗಳ ಆಯೋಗ. ಇದರ ಅಧ್ಯಕ್ಷರನ್ನ ಆಯಾ ರಾಜ್ಯದ ರಾಜ್ಯಪಾಲರು ನೇಮಕ ಮಾಡ್ತಾರೆ. ಎರಡರ ಉದ್ದೇಶ ಒಂದೇ, ನಮ್ಮ ಹಕ್ಕುಗಳನ್ನ ರಕ್ಷಣೆ ಮಾಡೋದು. ಇವುಗಳ ಜೊತೆಗೆ ಸಮಾಜದ ಕೆಲವು ನಿರ್ದಿಷ್ಟ ವರ್ಗಗಳ ಹಕ್ಕುಗಳನ್ನ ಕಾಪಾಡೋಕೆ ಸ್ಪೆಷಲೈಸ್ಡ್ ಕಮಿಷನ್ಗಳೂ ಇವೆ. ಉದಾಹರಣೆಗೆ ಪರಿಶಿಷ್ಟ ಜಾತಿ ಆಯೋಗ, ಪರಿಶಿಷ್ಟ ಪಂಗಡಗಳ ಆಯೋಗ, ಮಹಿಳಾ ಆಯೋಗ, ಹಿಂದುಳಿದ ವರ್ಗಗಳ ಆಯೋಗ, ಅಲ್ಪಸಂಖ್ಯಾತರ ಆಯೋಗ. ಹೀಗೆ ಪ್ರತಿಯೊಂದು ಸಮುದಾಯದ ರಕ್ಷಣೆಗೂ ನಮ್ಮಲ್ಲಿ ವ್ಯವಸ್ಥೆ ಇದೆ. ಕೊನೆಯದಾಗಿ ಈ ಒಂದು ಮಾತನ್ನ ಯಾವಾಗ್ಲೂ ಜ್ಞಾಪಕ ಇಟ್ಕೊಳ್ಳಿ, ಹಕ್ಕುಗಳು ಮತ್ತು ಕರ್ತವ್ಯಗಳು ಒಂದೇ ನಾಣ್ಯನ ಎರಡು ಮುಖಗಳಿದ್ದಂತೆ. ಅಂದ್ರೆ ಏನು, ನಮ್ಗೆ ಹಕ್ಕುಗಳು ಸಿಕ್ಕಿದೆ ಅಂದ ಮಾತ್ರಕ್ಕೆ ನಾವ್ ಹೇಗ್ ಬೇಕೋ ಹಾಗೆ ಇರೋಕ್ಕಾಗಲ್ಲ. ನಮ್ಗೆ ಹಕ್ಕುಗಳ ಜೊತೆ ಜವಾಬ್ದಾರಿಗಳು, ಅಂದ್ರೆ ಕರ್ತವ್ಯಗಳು ಕೂಡ ಇವೆ. ಉದಾಹರಣೆಗೆ ನಮ್ಗೆ ಮಾತಾಡೋ ಹಕ್ಕಿದೆ ನಿಜ, ಆದ್ರೆ ಬೇರೆಯವ್ರಿಗೆ ನೋವಾಗೋ ಹಾಗೆ ಮಾತಾಡ್ಬಾರ್ದು, ಅದು ನಮ್ಮ ಕರ್ತವ್ಯ. ನಮ್ಮ ಹಕ್ಕುಗಳನ್ನ ನಾವು ಎಂಜಾಯ್ ಮಾಡ್ಬೇಕು, ಅದೇ ಸಮಯದಲ್ಲಿ ಬೇರೆಯವರ ಹಕ್ಕುಗಳನ್ನ ನಾವು ಗೌರವಿಸ್ಬೇಕು. ರೈಟ್ಸ್ ಅಂಡ್ ಡ್ಯೂಟೀಸ್ ಎರಡೂ ಒಟ್ಟಿಗೆ ಹೋಗ್ಬೇಕು. ಸರಿ, ಇವತ್ತಿನ ಕ್ಲಾಸ್ ಮುಗಿಯೋಕೆ ಬಂತು. ಹೋಗೋಕ್ಕೂ ಮುಂಚೆ ನಿಮ್ಗೊಂದು ಪ್ರಶ್ನೆ. ನಮ್ಮ ಹಕ್ಕುಗಳ ಬಗ್ಗೆ ಬರೀ ಪುಸ್ತಕದಲ್ಲಿ ಓದ್ ಓದಿದ್ರೆ, ಎಕ್ಸಾಮಲ್ಲಿ ಬರೆದ್ರೆ ಸಾಕಾಗತ್ತಾ? ಅಥವಾ ನಮ್ಮ ಸುತ್ತಮುತ್ತ ನಮ್ಮ ಫ್ರೆಂಡ್ಸ್ಗೆ ಅಥವಾ ಯಾರಿಗೇ ಆದ್ರೂ ಅನ್ಯಾಯವಾದಾಗ ಇದು ಸರಿ ಇಲ್ಲ ಅಂತ ಧೈರ್ಯವಾಗಿ ಹೇಳೋದು ಕೂಡ ನಮ್ಮ ಜವಾಬ್ದಾರಿನಾ? ಇದರ ಬಗ್ಗೆ ಯೋಚನೆ ಮಾಡಿ. ಯಾಕಂದ್ರೆ ಹಕ್ಕುಗಳನ್ನ ರಕ್ಷಿಸೋದು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ. ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಸಿಗೋಣ. Thank you.